Hi friends,
Puppu, ಇವತ್ತು ರೆಸಿಪಿ ಏನು ಇವತ್ತು?
ಇವತ್ತು ರೆಸಿಪಿ ನೋಡ್ತಮ್ಮನ್ನ. ಇವತ್ತು ಇದು ಕಟ್ಲಾ ಮೀನಾ. ಇದು ಕಟ್ಲಾ ಮೀನಾ ತೊಗೊಂಬಂದೇನಿ.
ಹಾಂ. ಹಾಂ.
ಒಂದು ಮೀನಾ ತೊಗೊಂಡೇನಿ ನಾನು.
ಹಾಂ.
ಅದನ್ನ ಇವತ್ತು ಫ್ರೈ ಮಾಡ್ಕೋತೀನಿ. ಅದಕ್ಕೆ ಫ್ರೈ ಮಾಡ್ಕೊಳಕ್ಕೆ ಹೆಂಗೆ ಮಾಡ್ಕೋಬೇಕು, ಅದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ ಬಾ.
ಹಾಂ.
ತಮ್ಮನ್ನ, ಈಗ ನೋಡಿ, ನಾನು ಮೀನಾ ಫ್ರೈ ಮಾಡ್ಕೊಳಕ ಫಸ್ಟ್ ಮಸಾಲೆ ಎಲ್ಲ ಹಚ್ಕೋಬೇಕು ಮೀನಕ್ಕೆ.
ಹ್ಞೂ. ಹಾಂ. ಹಾಂ.
ಅದಕ್ಕೆ ಮೀನಕ್ಕೆ ಮಸಾಲೆ ಏನೇನು ಬೇಕಪ್ಪ ಅಂತ ಹೇಳಿದ್ರೆ, ಫಸ್ಟ್ ಅರ್ಶಿನ ತಗೋತೀನಿ ನೋಡು, ಒಂದು ಅರ್ಧ ಸ್ಪೂನ್ ಅಷ್ಟೆ.
ಹ್ಞೂ. ಹ್ಞೂ.
ಆಮ್ಯಾಗ ಧನಿಯಾ ಪೌಡರ್ ಒಂದು ಸ್ಪೂನ್ ಅಷ್ಟೆ.
ಹಾಂ. ಹಾಂ.
ಆಮ್ಯಾಗ ಜೀರಾ ಪೌಡರ್ ಒಂದು ಸ್ಪೂನ್ ಅಷ್ಟೆ.
ಹ್ಞೂ. ಹಾಂ.
ಆಮ್ಯಾಗ ಒಂದು ಸ್ವಲ್ಪ ಗರಂ ಮಸಾಲ ಅರ್ಧ ಸ್ಪೂನ್ ಅಷ್ಟು ತೊಗೋತೇನೆ, ಯಾಕಂದ್ರೆ ಅವು ಮೀನ ಸ್ವಲ್ಪ ಅದಾವು, ಸ್ವಲ್ಪ ಹಾಕ್ಕೋಬೇಕು ಗರಂ ಮಸಾಲ.
ಹ್ಞೂ. ಹ್ಞೂ.
ಆಮ್ಯಾಗ ರುಚಿಗೆ ತಕ್ಕಷ್ಟು ಖಾರ, ನಮ್ಗೆ ನಾವು ಎಷ್ಟು ಖಾರ ತಿಂತೇವೆ ನೋಡು ಅದ್ರ ಮ್ಯಾಗ, ಯಾಕಂದ್ರೆ ನಾವು ಹಸಿ ಖಾರನೂ ಈಗ ಹಾಕ್ತೇವೆ.
ಖಾರ ಪುಡಿ. ಹ್ಞೂ.
ಈಗ ನೋಡ್ತಮ್ಮನ್ನ, ಒಂದು ಅರ್ಧ ಸ್ಪೂನಷ್ಟು ಕರಿಮೆಣಸಿನ ಪುಡಿ ಹಾಕ್ಕೊಳಕತ್ತೀನಿ.
ಹಾಂ. ಹಾಂ. ಹ್ಞೂ. ಹ್ಞೂ.
ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಅಂದ್ರೆ
ಹ್ಞೂ. ಪಪ್ಪು, ಉಪ್ಪು ಹಾಕಲ್ಲ ನೋಡಿ, ನೀನು ಮರ್ತೋದಿ.
ಇಲ್ಲ ಇಲ್ಲ, ಹಾಕಾಕತ್ತೇನೆ ಈಗ. ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ.
ಆಮ್ಯಾಗ ಇದು ಹಸೆ ಖಾರ
ಹ್ಞೂ.
ಸ್ವಲ್ಪ ಹಾಕ್ಕೋಬೇಕು, ಯಾಕಂದ್ರೆ ಒಣ ಖಾರನೂ ಹಾಕೇವಿ ಈಗ.
ಹ್ಞೂ.
ಆಮ್ಯಾಗ ಹುಣ್ಸೆ ಹುಳಿ ಹಾಕ್ಕೋತೇನೆ.
ಹ್ಞೂ.
ಏನು ಒಂದು ತಾಸು ಆಗೈತೆ ನೆನೆಹಾಕಿಟ್ಟೆ, ಅದನ್ನು ಹಾಕ್ಕೊಂಬಿಡ್ತೇನೆ ನೋಡಿ.
ಹ್ಞೂ.
ಇದು ನೋಡ ತಮ್ಮನ್ನ, ಒಂದು ಸ್ಪೂನಷ್ಟು ಎಣ್ಣೆ ಹಾಕೊಳಕತ್ತೇನೆ ನಾನು.
ಹಾಂ.
ಅಂದ್ರೆ ನಮ್ದು ಕೋಟಿಂಗ್ ಚಲೋ ಬರ್ತೈತಿ.
ಹಾಂ.
ಆಮ್ಯಾಗ ಕಾರ್ನ್ಫ್ಲವರ್ ಹಿಟ್ಟಿದು,
ಕಾರ್ನ್ಫ್ಲವರ್ ಹಿಟ್ಟು. ಕಲ್ಪ.
ಅದನ್ನು ಒಂದು ಸ್ಪೂನ್ ಅಷ್ಟು ಹಾಕ್ಕೊಂಡ್ಬಿಡ್ತೇನೆ ನೋಡಿ.
ಹ್ಞೂ.
ಅಂದ್ರೆ ನಮ್ಮ ಮೀನ ಭಾಳ ರುಚಿ ಹಾಕೋದು ನೋಡ್ತಮ್ಮನ,
ಹ್ಞೂ.
ಮಸ್ತ್ ಹಾಕೋ ನಮ್ಮ ಮೀನ. ನೋಡ್ತಮ್ಮನ, ಎಲ್ಲ ಮಿಕ್ಸ್ ಮಾಡ್ಕೋತೇನೆ ನೋಡುವ ನಾನು.
ಹಾಂ, ಸ್ಪೂನ್ ತಗೋಬೇಕಾಗಿತ್ತಿಲ್ಲ.
ಸ್ಪೂನಿಲ್ಲ ಕರೆಕ್ಟ್ ಅನ್ಸಂಗಿಲ್ಲ ಇದು.
ಹೌದೇನ?
ಕೈಲಿಂತಾನ ಮಾಡ್ಬೇಕಿದ್ನೆಲ್ಲ ನಾವು.
ಹ್ಞೂ.
ನೋಡ್ತಮ್ಮನ, ಒಂದೊಂದು ಮೀನಕ್ಕೆ ಹಚ್ಕೊಂಡ್ಬಿಡ್ತೇನೆ ನೋಡಿ ನಾನೀಗ.
ಹಾಂ.
ಈ ಥರ ಹಚ್ಕೊಂಡ್ಬಿಡ್ತೇನೆ ನೋಡಿ.
ಹ್ಞೂ. ಹ್ಞೂ.
ಇದೇ ಥರ ಎಲ್ಲ ಮೀನಕ್ಕೂ ಹಚ್ಕೊಂಡ್ಬಿಡ್ತೇನೆ.
ಹಚ್ಕೋಬೇಕು.
ಹಾಂ,
ಹ್ಞೂ.
ಅನ್ಕರ
ಮಸ್ತಾಗೋ ಪಪ್ಪ ಇವು.
ಮಸ್ತ್ ಹಾಕೋತಮ್ಮನ ನೋಡಿ. ಈ ಥರ ಹಚ್ಕೊಂಡ್ಬಿಡ್ತೇನೆ ನೋಡಿ ನಾನು ಎಲ್ಲ ಮೀನಕ್ಕೂ.
ಹಾಂ.
ತಮ್ಮನ್ನ, ಈಗ ನೋಡಿ, ನಾ ಎಲ್ಲದಕ್ಕೂ ಮೀನಕ್ಕೂ ಮಸಾಲೆ ಹಚ್ಕೊಂಡ್ಬಿಟ್ಟೆ.
ಹ್ಞೂ. ಹ್ಞೂ.
ಈಗ ಇವನ್ನ ಅರ್ಧ ಗಂಟೆ ಬಿಡೋಣ ನೆನೆ ಹಾಕಾಕ.
ಹಾಂ.
ಆಮ್ಯಾಗ ಫ್ರೈ ಮಾಡ್ಕೊಳ್ಳೋಣ ನೆನೆದ ಮ್ಯಾಗ. ಹಾಂ.
ಹ್ಞೂ. ಪಪ್ಪು, ಈಗ ಎಲ್ಲ ಇದಾತು ತಣ್ಣಗೆ.
ತನಗಲ್ವಾ, ನಾವೇನು ಅರ್ಧ ತಾಸು ನೆನಕ್ಕೆ ಬಿಟ್ಟಿದ್ವಲ್ಲ, ನೆನೆದೈತಿ ಈಗ.
ಹ್ಞೂ. ಹ್ಞೂ. ಹ್ಞೂ.
ಇದನ್ನೀಗ ಫ್ರೈ ಮಾಡ್ಕೊಂಬಿಡೋಣ ನಾವು. ನೋಡು, ಒಂದು ತವಿ ಬಿಸಿ ಮಾಡಾಕಿಟ್ಟೆ ನಾನು.
ಹ್ಞೂ.
ಇದ್ರೊಳಗೆ ಫಸ್ಟಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡ್ತೇನೆ ನೋಡಿ.
ಹ್ಞೂ.
ತಳ ಎಣ್ಣೆ ಹಾಕ್ಕೊಂಡ್ಬಿಡ್ತೀನಿ.
ಈಗ ನೋಡು, ಇದು ಸಣ್ಣ ರವಾ, ಬೊಂಬೆ ರವಾ ಅಂತಾರೆ ಇದಕ್ಕೆ.
ಹ್ಮ್. ಹ್ಮ್.
ಈ ರವಾ ಒಳಗೆ ಎದ್ದಿ ನಾವು ಫ್ರೈ ಮಾಡ್ಕೊಂಬಿಡೋಣ ಮೀನಾ.
ಹ್ಮ್. ಹ್ಮ್. ಹ್ಮ್.
ಈ ಥರ
उनका तो इसमें दो प्रिंट भी कराना मम्मी ये।
ಈ ಥರ ಎಲ್ಲ ಪೂರ ಹಚ್ಕೊಂಡು ತವಿ ಬಿಸಿ ಮಾಡಕ್ಕಿಟ್ಟಿವಲ್ಲ, ಇದ್ರೊಳಗೆ
ಹ್ಮ್.
मम्मी।
ಹಾಕ್ಕೊಂಬಿಡ್ತೇನೆ ನೋಡಿ. ಇದೇ ಥರ ಈಗ ಎಲ್ಲ ಮೀನಾನು ಫ್ರೈ ಮಾಡ್ಕೊಂಬಿಡೋಣ.
ಹ್ಮ್.
ಈಗ ನೋಡು, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ.
ಹ್ಮ್.
ಸೀದಾ ಸೀದಾ ಹಿಡಿತಮ್ಮನ. ಈ ಥರ ಒಂದು ಸೈಡ್ ಪೂರ ಬೇಯಿಸ್ಕೊಂಬಿಡೋಣ ಈಗ ತಮ್ಮನ್ನ.
ಹ್ಮ್. ಹ್ಮ್.
ನೋಡಿ, ಈಗ ಒಂದು ಕಡೆ ಕೈಯೆಲ್ಲ ಬೇಯ್ತಾವ, ಇದನ್ನ ಹೊಳಿಸಿ ಹಾಕ್ಕೊಂಬಿಡ್ತೀನಿ ನೋಡಿ.
ಹ್ಮ್.
ಇದನ್ನು ಪೂರ ಹೊಳಿಸಿ ಹಾಕ್ಕೊಂಬಿಡ್ತೀನಿ.
ಹ್ಮ್.
ಇದೊಂದು ಸೈಡಿಗೆ ಪೂರ ಬೇಯಿಸ್ಕೊಂಬಿಡೋಣ. ಈ ಥರ ರವಾ ಹಚ್ಚಿ ಫ್ರೈ ಮಾಡ್ಕೊಂಡ್ರೆ ಮೀನು ಮಸ್ತ್ ಹಾಕೊ ನೋಡಿ.
ಹ್ಮ್.
ಈಗ ನೋಡ್ತಮ್ಮನ, ಎಲ್ಲ ಮೀನ ಫ್ರೈ ಮಾಡ್ಕೊಂಡೆ ನಾನು.
ಹ್ಮ್.
ಈಗ ನಾನು ತಕ್ಕೊಂಬಿಡ್ತೇನೆ ನೋಡುವ. ಇದೇ ಥರ ಎಲ್ಲನೂ ಮೀನ ಫ್ರೈ ಮಾಡ್ಕೊಂಬಿಡ್ತೇನೆ ನಾನು.
ಹ್ಮ್.
ಈಗ ತಕ್ಕೊಂಬಿಡ್ತೇನೆ ನೋಡಿ ತಮ್ಮನ್ನ.
ಉಪ್ಪು.
ನೋಡಿ, ನಾವು ಫೈನಲ್ ಆಗಿ ಮೀನು ಫ್ರೈ ಮಾಡ್ಕೊಂಡ್ವಿ ಈಗ.
ಹ್ಮ್.
ಈಗ ಇದ್ರ ಟೇಸ್ಟ್ ಮಾಡಿ ಹೇಳ್ಬೇಕು ನೀನು.
ಇಲ್ಪ, ನೀ ಹೇಳು.
ಈಗ ನೀನೇ ಹೇಳ.
ನಾವಲ್ಲೆ. ನಾವಲ್ಲೆ.
ಅಲ್ಲ, ಸ್ವಲ್ಪ ಟೇಸ್ಟ್ ಮಾಡಿ ಹೇಳ, ಹೆಂಗೆ ಫ್ರೈ ಮಾಡಿ ಹೆಂಗೆ ಆಗ್ಯಾವ ಮೀನಾ ಅಂತ ಹೇಳಿ. ತಗೋ, ನಾ ಮುಳ್ಳು ಅದೆಲ್ಲ ತೆಗೆದು ಕೊಡ್ತೇನೆ ತಗೋ. ಮುಳ್ಳು ಗಿಳ್ಳು ನೋಡಿ ಬಾಯಾಗ ಇಟ್ಕೊಂಡು ಮತ್ತೆ ಹೆಂಗಾಗೈತಿ?
ಹ್ಮ್.
ಇದೊಂದು ಬಾಯ್ ಹಾಕು.
ಉಪ್ಪು ಮಸ್ತಾಗೈತಿ.
ಮಸ್ತ್ ಆಗೈತಿ.
ಹಾ.
ನೋಡ್ರಿ ಫ್ರೆಂಡ್ಸ್, ನಾವು ಮಾಡ್ದಾಗ ನೀವು ಮಾಡ್ಕೋರಿ, ಮಾಡ್ಕೊಂಡು ಊಟ ಮಾಡಿದ್ಮ್ಯಾಗ ಹೇಳ್ರಿ ಫ್ರೆಂಡ್ಸ್.
ಈ ಮೀನಿನ ಫ್ರೈ ನಿಮ್ಗೆ ಇಷ್ಟ ಆಗಿದ್ರ ಅಂದ್ರೆ ನಮ್ಮ ಚಾನಲ್ ಒಂದು ಲೈಕ್ ಮಾಡ್ರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮಸ್ತ್ ಸಿಗೋಣಂತ್ರಿ ಮುಂದಿನ ರೆಸಿಪಿ ಒಂದಿಗೆ. ಜೈ ಭಾರತ್, ಜೈ ಕರ್ನಾಟಕ. ಓಕೆ, ಟೇಕ್, ಬಾಯ್.